ನಮಸ್ತೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಈಗಾಗಲೇ PM Kisan ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಿದೆ. ಇದರ ಬೆನ್ನಲೆಯಲ್ಲಿ ಮತ್ತೆ ಕೇಂದ್ರ ಕೃಷಿ ಇಲಾಖೆ ರೈತರಿಗೆ ಸಿಹಿ ಸುದ್ದಿಯನ್ನ ನೀಡಿದ್ದು, 21ನೇ ಕಂತನ್ನ ಜಮಾ ಮಾಡುವ ದಿನಾಂಕಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂತಹ ಮಾಹಿತಿಯನ್ನ ಬಿಡುಗಡೆ ಮಾಡಿದೆ. ಈ ದಿನಾಂಕದಂದು ಮತ್ತೆ PM Kisan ಯೋಜನೆಯ 21ನೇ ಕಂತಿನ ಹಣ ರೈತರ ಖಾತೆಗೆ 2,000 ರೂಪಾಯಿಗಳು ಜಮಾ ಆಗಲಿದೆ. ಹಾಗಾದರೆ ಯಾವ ದಿನಾಂಕದಂದು ರೈತರ ಖಾತೆಗೆ ಮತ್ತೆ 2,000 ಜಮಾ ಆಗಲಿದೆ ಎಂಬುದರ ಕುರಿತು ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಜೊತೆಗೆ ಯಾವೆಲ್ಲ ರೈತ ಬಾಂಧವರಿಗೆ PM Kisan ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತವರಿಗೂ ಕೂಡ ಪ್ರಮುಖವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ PM Kisan ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಿಲ್ಲ ಮತ್ತೆ ಜಮಾ ಆಗಲು ಏನ್ ಮಾಡಬೇಕು ಎಂಬುದರ ಕುರಿತು ಒಟ್ಟಾರೆಯಾಗಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನ ವೀಕ್ಷಣೆ ಮಾಡ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿ. ಮೊದಲಿಗೆ PM Kisan ಯೋಜನೆ 20ನೇ ಕಂತಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ರೈತರಿಗೆ ಜಮಾ ಆಗಿಲ್ಲ ಅಂತವರಿಗೆ ಪ್ರಮುಖವಾದಂತಹ ಮಾನದಂಡಗಳನ್ನ ಕೃಷಿ ಇಲಾಖೆಯಿಂದ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ನೋಡಬಹುದು, ಇಲ್ಲಿ ಈಗಾಗಲೇ ನಾನು ಅಧಿಕೃತ ವೆಬ್ಸೈಟ್ ಅನ್ನು ಕೂಡ ಓಪನ್ ಮಾಡ್ಕೊಂಡಿದ್ದೀನಿ, ಕಾಣ್ತಾ ಇರ್ಬೋದು. ಪ್ರಮುಖ ಟಿಪ್ಪಣಿ ಅಂತೇಳಿ PM Kisan ಯೋಜನೆ ಮಾರ್ಗಸೂಚಿಗಳಲ್ಲಿ ವಿವರಿಸಿರುವ ಹೊರಗಿಡುವ ಮಾನದಂಡಗಳ ಅಡಿಯಲ್ಲಿ ಬರಬಹುದಾದ ಕೆಲವು ಶಂಕಿತ ಪ್ರಕರಣಗಳನ್ನ ಇಲಾಖೆ ಗುರುತಿಸಿದೆ. ಅವುಗಳಲ್ಲಿ ಉದಾಹರಣೆಗೆ ಅಂತೇಳಿ ಅಂದ್ರೆ ಇಲ್ಲಿ ಕೆಳಗೆ ಕೆಲವೊಂದಿಷ್ಟು ಮಾಹಿತಿ ಅಂಶಗಳನ್ನ ಕೊಟ್ಟಿದ್ದಾರೆ. ಆ ಅಂಶಗಳಲ್ಲಿ ಏನಾದ್ರೂ ನೀವು ಬರ್ತಾ ಇದ್ರೆ ನಿಮಗೆ PM Kisan ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಿರುವುದಿಲ್ಲ. ಉದಾಹರಣೆಗೆ 1/2/2019 ನಂತರ ಭೂ ಮಾಲೀಕತ್ವವನ್ನ ಪಡೆದ ರೈತರು, ಅಂದ್ರೆ 1/2/2019 ನಂತರ ಏನಾದ್ರೂ ನೀವು ನಿಮ್ಮ ಹೆಸರಲ್ಲಿ ಏನಾದ್ರೂ ಭೂ ಮಾಲೀಕತ್ವವನ್ನ ಪಡ್ಕೊಂಡಿದ್ರೆ ಅಂತಹ ರೈತರ ಹಣವನ್ನ ಸ್ಟಾಪ್ ಮಾಡಿದ್ದೀವಿ ಅಂತ ಹೇಳಿದಾರೆ. ಮತ್ತು ಒಂದಕ್ಕಿಂತ ಹೆಚ್ಚು ಕುಟುಂಬ ಸದಸ್ಯರು ಪ್ರಯೋಜನಗಳನ್ನ ಪಡೆಯುತ್ತಿರುವ ಪ್ರಕರಣಗಳು, ಉದಾಹರಣೆಗೆ ಗಂಡ ಹೆಂಡತಿ ಇಬ್ಬರಾಗಿರ್ಬೋದು, ವಯಸ್ಕ ಸದಸ್ಯರು ಮತ್ತು ಅಪ್ರಾಪ್ತ ವಯಸ್ಕರಾಗಿರ್ಬೋದು ಇತ್ಯಾದಿ. ಅಂದ್ರೆ ಒಂದೇ ಕುಟುಂಬದಲ್ಲಿ ಏನಾದ್ರೂ ಇಬ್ಬರು ಸದಸ್ಯರು PM Kisan ಯೋಜನೆ ಹಣವನ್ನ ಪಡಿತಾ ಇದ್ರೆ ಅಂತವರ ಹಣವನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಇದರಿಂದ ನಿಮ್ಗೆ 20ನೇ ಕಂತಿನ ಹಣ ಜಮಾ ಆಗಿರುವುದಿಲ್ಲ. ಭೌತಿಕ ಪರಿಶೀಲನೆ ಪೂರ್ಣಗೊಳ್ಳುವವರೆಗೂ ಇಂತಹ ಪ್ರಕರಣಗಳಿಗೆ ಪ್ರಯೋಜನಗಳನ್ನ ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಅನೇಕ ಜನ ರೈತ ಬಾಂಧವರು ಕೇಳಬಹುದು, ಹಾಗಾದ್ರೆ ನಮ್ಗೆ PM Kisan ಯೋಜನೆ ಹಣ ಬರುವುದಿಲ್ಲ ಏನ್ರಿ ಅಂತೇಳಿ. ಇಲ್ಲ, ಇದನ್ನ ಭೌತಿಕವಾಗಿ ಅಂದ್ರೆ ಕೇವಲ ವೆರಿಫಿಕೇಶನ್ಗಾಗಿ ಮಾತ್ರ ಅದನ್ನ ಸ್ಟಾಪ್ ಮಾಡಿದ್ದಾರೆ. ನಿಮಗೆ 100ಕ್ಕೆ 100ರಷ್ಟು PM Kisan ಯೋಜನೆ ಹಣ ಜಮಾ ಆಗುತ್ತೆ. ನೀವು 1/2/2019 ನಂತರ ಯಾರಾದ್ರೂ ಭೂ ಮಾಲೀಕತ್ವವನ್ನು ಹೊಂದಿದ್ರೆ ಅಂತವ್ರಿಗೆ ಬರುವುದಿಲ್ಲ. ಜೊತೆಗೆ ನಿಮ್ಮ ಕುಟುಂಬದಲ್ಲಿ ನೀವು ಮತ್ತೆ ನಿಮ್ಮ ಜೊತೆ ಯಾರಾದ್ರೂ PM Kisan ಯೋಜನೆ ಪ್ರಯೋಜನವನ್ನ ಪಡಿತಾ ಇದ್ರೆ ಅಂತವರ ಅಪ್ಲಿಕೇಶನ್ಗಳನ್ನು, ಅರ್ಜಿಗಳನ್ನು ಕೂಡ ರದ್ದು ಮಾಡ್ತಾ ಇದ್ದಾರೆ. ಅದರ ನಂತರ ಏನಾದ್ರೂ ಇದೆಲ್ಲ ಕರೆಕ್ಟ್ ಇತ್ತು ಅಂದ್ರ ನಿಮ್ದು ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗಿ ನಿಮ್ಗ ಮುಂದಿನ 21ನೇ ಕಂತಿನ ಜೊತೆಗೆ PM Kisan ಯೋಜನೆಯ 20ನೇ ಕಂತಿನ 2,000 ಒಟ್ಟಾರೆಯಾಗಿ 4,000 ರೂಪಾಯಿಗಳು ಜಮಾ ಆಗಲಿದೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹ ಬೇಡ, 100ಕ್ಕೆ 100ರಷ್ಟು ನಿಮಗೆ PM Kisan ಯೋಜನೆ ಹಣ ಜಮಾ ಆಗುತ್ತೆ. ಯಾರೆಲ್ಲ ಈ KYC ಆಗಿಲ್ಲ ಅದನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ಆಧಾರ್ ಪಹಣಿ ಲಿಂಕ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ಏನಾದ್ರೂ ಕರೆಕ್ಷನ್ ಮಾಡ್ಕೊಂಡಿದ್ರೆ ಕರೆಕ್ಷನ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮೊಬೈಲ್ ನಂಬರ್ ಅನ್ನ ಏನಾದ್ರೂ ಈಗ ಮೊಬೈಲ್ ನಂಬರು ತಪ್ಪಾಗಿ ಕೊಟ್ಟಿದ್ರೆ ಅಥವಾ ಮೊಬೈಲ್ ನಂಬರ್ ಏನಾದ್ರು ಡೇಟ್ ಆಗಿದ್ರೆ ಬೇರೆ ಮೊಬೈಲ್ ನಂಬರ್ ಅನ್ನ ನೀವು ನವೀಕರಿಸಿದ್ರೆ ನಿಮ್ಗೆ ಮುಂದಿನ 21ನೇ ಕಂತಿನ ಬಿಡುಗಡೆಯಾಗುವ ಹೊತ್ತಿನಲ್ಲಿ ನಿಮ್ಗೆ 20ನೇ ಕಂತಿನ ಹಣವು ಕೂಡ ಜಮಾ ಆಗಲಿದೆ. ಒಟ್ಟಾರೆಯಾಗಿ 4,000 ರೂಪಾಯಿಗಳು ಜಮಾ ಆಗಲಿದೆ. ಇದ್ರ ಬಗ್ಗೆ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಇನ್ನು ಡೈರೆಕ್ಟ್ ಆಗಿ ವಿಷಯಕ್ಕೆ ಬರುವುದಾದ್ರೆ, PM Kisan ಯೋಜನೆಯ ಈಗಾಗಲೇ ಹೇಳಿದಾಗೆ 21ನೇ ಕಂತನ್ನ ಜಮಾ ಮಾಡುವಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂತಹ ಮಾಹಿತಿಯನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ, PM Kisan ಯೋಜನೆ ಹಣವನ್ನ ಪ್ರತಿ 4 ತಿಂಗಳಿಗೊಮ್ಮೆ ಒಂದು ಕಂತಂತೆ 2,000 ರೂಪಾಯಿಗಳನ್ನ ವರ್ಷಕ್ಕೆ 3 ಬಾರಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗಾಗಲೇ ಜುಲೈ ಒಳಗಡೆ PM Kisan ಯೋಜನೆ 20ನೇ ಕಂತಿನ ಹಣವನ್ನ ಜಮಾ ಮಾಡಬೇಕಾಗಿತ್ತು. ಆದ್ರೆ ಸ್ವಲ್ಪ ಲೇಟ್ ಆಗಿ ಆಗಸ್ಟ್ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ರು. ಇನ್ನು ಆಗಸ್ಟ್ ಇಂದ ನವೆಂಬರ್ 4 ತಿಂಗಳ ಒಳಗಾಗಿ 21ನೇ ಕಂತನ್ನ ರಿಲೀಸ್ ಮಾಡಬೇಕಾಗಿರುತ್ತೆ. ಇದರ ನಡುವೆ ಕಳೆದ ವರ್ಷದ್ದು ನೋಡಿದ್ರೆ ಸೆಪ್ಟೆಂಬರ್ 18 ಅಥವಾ 19ರಂದು PM Kisan ಯೋಜನೆ ಹಣ ಜಮಾ ಆಗಿತ್ತು. ಈ ಬಾರಿಯೂ ಕೂಡ ಸೆಪ್ಟೆಂಬರ್ 15ರಿಂದ 25ನೇ ತಾರೀಕಿನ ಒಳಗಾಗಿ PM Kisan ಯೋಜನೆಯ 21ನೇ ಕಂತಿನ ಹಣ ಜಮಾ ಆಗಲಿದೆ. ಇದು ಬಹುತೇಕ ಖಚಿತ ಅಂತ ಹೇಳ್ತಾ, ಇದು PM Kisan ಯೋಜನೆಗೆ ಸಂಬಂಧಪಟ್ಟಂತೆ ಎರಡು ಪ್ರಮುಖವಾದಂತಹ ಅಪ್ಡೇಟ್ಗಳಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಯಾರಿಗೆ PM Kisan ಯೋಜನೆಯ 19, ಸಾರಿ, 20ನೇ ಕಂತು ಜಮಾ ಆಗಿಲ್ಲಲ್ಲ ಅಂತವ್ರು ಆದಷ್ಟು ಬೇಗನೆ ಎಲ್ಲವನ್ನ ಸರಿಪಡಿಸ್ಕೊಂಡು ನಿಮಗೂ ಕೂಡ 21ನೇ ಕಂತಿನ ಜೊತೆಗೆ PM Kisan ಯೋಜನೆಯ 20ನೇ ಕಂತು ಜಮಾ ಆಗಲಿದೆ. ಈಗ ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಗೆ PM Kisan ಯೋಜನೆ ಹಣ ಜಮಾ ಆಗುವುದಿಲ್ಲ. ನಿಮಗೆ ಮುಂದಿನ ಕಂತಿನೊಂದಿಗೆ ಮಾತ್ರ ನಿಮ್ಗೆ PM Kisan ಯೋಜನೆ ಹಣ ಜಮಾ ಆಗುತ್ತೆ ಅಂತ ಹೇಳ್ತಾ, ಇದು ಇವತ್ತಿನ PM Kisan ಯೋಜನೆಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿಯಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.